ಎಲ್ಲರಿಗೂ ನಮಸ್ಕಾರ. ಇವತ್ತು ಮೊದಲಿಗೆ ಭುಜ ಅಂದರೆ ಶೋಲ್ಡರ್ ಅಂತ ಹೇಳ್ತೀವಿ. ನಮ್ಮ ಶೋಲ್ಡರ್ಲಿ ಸ್ಟೋರ್ ಆಗಿರ್ತಕ್ಕಂಥ ಫ್ಯಾಟನ್ನು ಕರಗಿಸಿ ನಮ್ಮ ಶೋಲ್ಡ್ರು ಅಥವಾ ಭುಜನ ಹೇಗೆ ಸ್ಟ್ರಾಂಗ್ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ಇವತ್ತು ಎಕ್ಸಸೈಸ್ ಮುಖಾಂತರ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದನ್ನ ನೀವು ಮನೆಯಲ್ಲಿ ಪ್ರತಿಯೊಬ್ಬರೂ ಸಹ ಪ್ರಾಕ್ಟೀಸ್ ಮಾಡಿ. ಮತ್ತೆ ಇನ್ನೊಂದು ವಿಷಯ, ಈ ಎಕ್ಸಸೈಸ್ ಮಾಡುವಾಗ ಯಾವುದೇ ಒಂದು ಲಿಗಮೆಂಟ್ ಇಂಜರಿ ಆಗಿರೋ ಪರ್ಸನ್ಗಳು ಇದನ್ನ ಮಾಡ್ಲಿಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ಕೆಲವೊಬ್ಬರಿಗೆ ಇದರಿಂದ ಸಮಸ್ಯೆ ಆಗ್ಬಿಡುತ್ತೆ. ಆ ಥರ ನಿಮ್ಗೆ ಏನಾದ್ರು ಬೋನ್ ಇಂಜರಿ ಇದ್ರೆ ದಯವಿಟ್ಟು ಗುರುವಿನ ಸಹಾಯ ಇಟ್ಕೊಂಡು ಈ ಎಕ್ಸಸೈಸ್ಗಳನ್ನ ಮಾಡಬೇಕು. ಗುರು ಇಲ್ಲದೆ ಮಾಡಕ್ ಹೋಗ್ಬಿಟ್ಟಿರ. ಇಂಜರಿ ಯಾರಿಗಿಲ್ಲ ಅಂಥವ್ರು ಮಾತ್ರ ಈ ಎಕ್ಸಸೈಸ್ಗಳನ್ನ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಬೇಕು. ಮೊದಲಿಗೆ ನಾವು ಶೋಲ್ಡರ್ ಪ್ರೆಸ್ ಸ್ಟಾರ್ಟ್ ಮಾಡುವ. ಎರಡನೇ ವೆರೈಟಿ ಸೈಡ್ ಲ್ಯಾಟರಲ್ ರೈಸ್. ಮೂರನೇ ವೆರೈಟಿ ಫ್ರಂಟ್ ಶೋಲ್ಡರ್ ಪ್ರೆಸ್. ನಾಲ್ಕನೇ variety front alternate dumbbell raise. ಐದನೇ ವೆರೈಟಿ ಅಪ್ರೈಟ್. ಆರನೇ ವೆರೈಟಿ ಡಂಬಲ್ ಶ್ರಗ್ಸ್. ಮತ್ತೆ ಈ ಎಕ್ಸಸೈಸ್ ಅನ್ನೆಲ್ಲ ಮಾಡುವಾಗ ಯಾವಾಗಲೂ ಲೈಟ್ ವೇಟ್ ಇಂದ ಸ್ಟಾರ್ಟ್ ಮಾಡಿ, ತುಂಬಾ ಹೆವಿ ವೇಟ್ ಎಲ್ಲ ಮಾಡಕ್ ಹೋಗ್ಬೇಡಿ. ಮತ್ತೆ ಈ ಎಕ್ಸಸೈಸ್ ಎಲ್ಲ ಮಾಡುವಾಗ ಇಷ್ಟೇ ಕೌಂಟ್ ಮಾಡಬೇಕು ಅಂತ ಯಾವುದೇ ರೀತಿ ಮಿತಿ ಇರೋದಿಲ್ಲ. ಯಾಕಂತಂದ್ರೆ ಲೈಟ್ ವೇಟ್ ಆದ ಕಾರಣ ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಸ್ವಲ್ಪ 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 ಡಿವೈಡ್ ಮಾಡ್ಕೊಂಡು ಮಾಡ್ತಾ ಹೋಗಿ. ಇದರಿಂದ ನಿಮ್ಮ ಶೋಲ್ಡರ್ಲಿರುವಂತಹ ಬೊಜ್ಜು ಸಹ ಕರಗುತ್ತೆ, ನಿಮ್ಮ ಶೋಲ್ಡರ್ ಸಹ ಸ್ಟ್ರಾಂಗ್ ಆಗ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಪ್ರತಿಯೊಬ್ಬರೂ ಈ ಎಕ್ಸಸೈಸ್ ಮಾಡೋದ್ರ ಜೊತೆಗೆ ನಮ್ಮ YUJIR YUKTH ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತೆ ಬಂಧು ಮಿತ್ರರಿಗೆ ಶೇರ್ ಮಾಡಿ. ಆರೋಗ್ಯ ಅನ್ನೋದು ತುಂಬ ಇಂಪಾರ್ಟೆಂಟು. ಆರೋಗ್ಯ ಒಂದಿದ್ರೆ ನಾವೆಲ್ಲವನ್ನು ಸಾಧಿಸ್ಬೋದು. ಧನ್ಯವಾದ.